Hi all, welcome back to my channel Kapardini special. ನಾನು ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದುಬಿಟ್ಟು ಇದು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಹಾಗೆ ಭಾನುವಾರ ಬ್ಲಾಗಲ್ಲಿ ಏನೇನೆಲ್ಲ ಮಾಡಿದ್ದೆ, ಎಲ್ಲೆಲ್ಲೆಲ್ಲ ಹೋಗಿದ್ದೆ ಅಂತ ಕೂಡ ನಾನು ತೋರಿಸ್ತೀನಿ. ಹಾಗೆ ತುಂಬಾ ಚೆನ್ನಾಗಿತ್ತು ರೆಸಿಪೀಸು ಕೂಡ. ಹಾಗೆ ಮಕ್ಕಳು ಕೂಡ ತುಂಬಾ ಇಷ್ಟ ಆಯಿತು. ಹಾಗೆ ನಾನು ವೆಯ್ಟ್ ಲಾಸ್ ಪೌಡ್ರನ್ನು ಮಾಡ್ಕೊಂಡಿದ್ದೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಪ್ಲೀಸ್ ನಮ್ಮ Kapardini special ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಡಿಯೋ ಕಂಪ್ಲೀಟಾಗಿ ನೋಡಿ, ಆವಾಗ ನಿಮಗೆ ಕೂಡ ಕಂಪ್ಲೀಟ್ ಪ್ರೋಸೆಸ್ ಎಲ್ಲ ಗೊತ್ತಾಗುತ್ತೆ. ಹಾಗೆ ಇದರಲ್ಲಿ ವೆಯ್ಟ್ ಲಾಸ್ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಭಾನುವಾರ ಬೆಳಗ್ಗೆ ನಾನು ಎದ್ದೋಳಿದ್ದು ಸ್ವಲ್ಪ ಲೇಟ್ ಆಯಿತು. ಏಕೆಂದರೆ ಶನಿವಾರ ನಾವು ಮಲಗೋದು ಸ್ವಲ್ಪ ಲೇಟಾಗಿ ಮಲಗೋದ್ರಿಂದ ಭಾನುವಾರ ಬೆಳಗ್ಗೆ ನಾವು 8:30ಗೆ ಎದ್ದೊಳಿದ್ವಿ. ಅಂದರೆ ಬಂದಿದ ತಕ್ಷಣ ಇನ್ನು ಎದ್ದು ಆಚೆ ಬಂದರೆ ಅಂತೂ ನಂಗೆ ತುಂಬಾ ಖುಷಿಯಾಗೋಯ್ತು. ಏಕೆಂದರೆ ನಾನು 3 ದಿವಸದ ಕೆಳಗಡೆ ಪಾಟ್ಗೆಲ್ಲ ನಾನು ಮೆಂತ್ಯ ಮತ್ತು ಸೊಪ್ಪು ಹಾಕೋಣ, ಸ್ವಲ್ಪ ಮೆಂತ್ಯ ಸೊಪ್ಪು ಸ್ವಲ್ಪ, ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸೇರಿಸ್ಕೊಂಡು ಮಾಡ್ಕೋಣ ಮನೆಗೆ ಅಂತ ಹೇಳಿ ಪಾಟ್ಗಳಿಗೆಲ್ಲ ಸೀಡ್ಸ್ ಹಾಕಿದ್ದೆ. ಎಷ್ಟು ಚೆನ್ನಾಗಿ ಮೊಳಕೆ ಬಂದಿತ್ತು. ನನಗಂತೂ ತುಂಬಾ ಖುಷಿ ಆಯಿತು ಮೊಳಕೆ ಎಲ್ಲ ನೋಡಿಬಿಟ್ಟು. ಈ ಸೊಪ್ಪು ಬೆಳೀತಾ ಬೆಳೀತಾ ಕೂಡ ತೋರಿಸ್ತೀನಿ ನಾನು. ಆದರೆ ಇದನ್ನ ಸ್ವಲ್ಪ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಹಾಗೆ ಇನ್ನು 8:30 8:45 ಆದರೂ ಇವತ್ತೇನಪ್ಪ ಬಿಸಿಲಿಲ್ಲ ಇಲ್ಲಿ ಅಂತ ಫುಲ್ ಖುಷಿ ಆಗೋಯ್ತು ನನಗೆ. ಅದಕ್ಕೆ ನಾವು ಇಷ್ಟೊತ್ತು ಮಲಗಿದ್ವಿ ತಣ್ಣಗಿರೋದಕ್ಕೆ ಅಂತ ಹೇಳಿ ಸ್ವಲ್ಪ ವೀಡಿಯೋ ಶೂಟ್ ಮಾಡಿಕೊಂಡೆ. ಇನ್ನು ಶೂಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಇವರು ಕೂಡ 9:30 ಹಂಗೆ ಹೋಗಿ ಫ್ರಾನ್ಸ್ ತೊಗೊಬಂದಿದ್ರು, ಹಸಿದು ಸಿಗಡಿ, ಹಾಗೆ ಚಿಕನ್ ತೊಗೊಬಂದಿದ್ರು. ಹಸಿ ಸಿಗಡಿ ನಾವೇನು ತಿನ್ನಲ್ಲ, ಯಾವತ್ತೂ ತಿಂದೂ ಇಲ್ಲ, ಮಾಡೂ ಇಲ್ಲ. ಬಟ್ ನಮ್ಮ ಚಿಂಟುಗನು ಇಷ್ಟ ಆಯಿತು, ಫ್ರೆಂಡ್ಸ್ ಎಲ್ಲ ತಿಂತಾ ಇರ್ತಾರೆ ಪಾಪ, ನಾನು ತಿಂತೀನಿ ನನಗೂ ಬೇಕು ಅಂದಿರೋದಕ್ಕೆ ಒಂದು 1/4 kg ಏನೋ ತೊಗೊಬಂದಿದ್ದಾರೆ. ಹಾಗೆ ಚಿಕನ್ನು ಕೂಡ 1 kg ತೊಗೊಬಂದಿದ್ರು. ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಹೇಳಿ ಅಂತ ಹೇಳಿ ಚಿಕನ್ ಎಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಚಮಚ ಮೊಸರು, 1.5 ಚಮಚ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮನೆಗೆ ಮಾಡಿರೋದನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ ಒಂದು ಅರ್ಧ ಚಮಚ, ಹಾಗೆ 1.5 ಚಮಚ ಧನಿಯಾ ಪೌಡರ್, 1 ಚಮಚ ಅಚ್ಕಾರದ ಪುಡಿ, ಹಾಗೆ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿರುವಂಥ ಟೊಮೊಟೊ ಒಂದು, ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಒಂದು ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಇದನ್ನು ಕೂಡ ಕಂಪ್ಲೀಟಾಗಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ನಿಮಗೆ ಇಷ್ಟ ಇದ್ದರೆ ಈ ಟೈಮಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಸೇರಿಸ್ಕೋಬೋದು. ಆದರೆ ನಾನು ಎಣ್ಣೆ ತುಪ್ಪ ಏನೂ ಉಪಯೋಗಿಸ್ತಾ ಇಲ್ಲ, ಹಾಗೆ ಡೈರೆಕ್ಟಾಗಿ ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಹಾಗಾಗಿ ಫಾಸ್ಟಾಗಿ ಮಾತಾಡೋಕ್ಕೆ ಆಗ್ತಾ ಇಲ್ಲ. ನೋಡಿ, ಇದೇ ಥರ ನೀಟಾಗಿ ಇವಾಗ ಕೈಯಲ್ಲೇ ಮ್ಯಾರಿನೇಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಕೈಯಲ್ಲೇ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಒಂದು 5ರಿಂದ 10 ನಿಮಿಷ ನೀಟಾಗಿ ಕಲಿಸ್ಕೊಳ್ಳಿ. ಏಕೆಂದರೆ ಈ ಥರ ಕಲಿಸ್ಕೊಳ್ಳೋದ್ರಿಂದ ಸ್ವಲ್ಪ ಪೀಸು ಕೂಡ ಟೇಸ್ಟಿಯಾಗಿರುತ್ತೆ, ಸಪ್ಪೆ ಬರಲ್ಲ ಎಲ್ಲೂ. ಇವಾಗ ಇದನ್ನ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಅಥವಾ ನಿಮಗೆ ಟೈಮ್ ಇದ್ದರೆ 1 ಅವರು ಕೂಡ ನೆನೆಯೋಕೆ ಬಿಡೋಣ. ಇನ್ನು ಫ್ರಾನ್ಸು ಕೂಡ ರೆಡಿ ಮಾಡಿದ್ರು ಇವರು. ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ನಿಂಬೆಹಣ್ಣನ್ನು ಸೇರಿಸ್ಕೊಂಡು ತೊಳೆದ್ಬಿಟ್ಟು ತೊಗೊಬಂದವ್ರೆ. ಇವಾಗ ಇದಕ್ಕೆ ನಾನು 1 ಚಮಚ ಮೊಸರು, ಹಾಗೆ ಕಬಾಬ್ ಪೌಡರ್ ಒಂದು ಅರ್ಧ ಚಮಚ, ಹಾಗೆ ಖಾರಕ್ಕೆ ಅಚ್ಚ ಖಾರದ ಪುಡಿ ಒಂದು 3/4 ಚಮಚ ಅಷ್ಟು ಸೇರಿಸ್ಕೊತಾ ಇದ್ದೀವಿ. ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಕಲಸಿದ ನಂತರ ಮತ್ತೆ ಒಂದು ಅರ್ಧ ಚಮಚ ಧನಿಯಾ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಒಂದೊಂದಾಗಿ ಸೇರಿಸ್ಕೊಂಡು ಕಲಿಸ್ಕೊತವ್ರೆ ಇವರು. ಇದೇ ಇವರು ಮಾಡಿದ್ದು, ನಾನಲ್ಲ. ಹಾಗಾಗಿ ಈ ಥರ ಕಲಿಸೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದೊಂದೇ ಸೇರಿಸ್ಕೊಂಡು ಕಲಿಸ್ಕೊಂಡಿದ್ದಾರೆ. ಹಾಗೆ ಒಂದು ಚಮಚ ಕಾರ್ನ್ಫ್ಲೋರು ಅದನ್ನು ಕೂಡ ಸೇರಿಸ್ಕೊಂಡು ಕಲಿಸ್ಕೊಳ್ಳೋಣ. ಹಾಗೆ ಒಂದು 3/4 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಕೈಯಲ್ಲೇ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಕಂಪ್ಲೀಟಾಗಿ ಕಲಿಸ್ಕೊಂಡಿದ್ದೀವಿ. ಇವಾಗ ಇದನ್ನು ನೆನೆಯೋಕ್ಕೆ ಬಿಡೋಣ. ಅಂದರೆ ಇದನ್ನು ಕೂಡ ಮ್ಯಾರಿನೇಟ್ ಮಾಡಿ ಇವಾಗ ಫ್ರಿಜ್ಜಲ್ಲಿ ಇದನ್ನು ಒಂದು 1 ಅವರ್ ಬಿಡೋಣ. ಈ 1 ಅವರಲ್ಲಿ ಒಂದು ಕಡಾಯಿ ತೊಗೋಣ. ಇನ್ನು ಆಲ್ರೆಡಿ ಅರ್ಧ ಗಂಟೆ ಚಿಕನ್ ನೆಂದಿದೆ. ಇನ್ನು ಒಂದು ಕಡಾಯಿಗೆ 1-2ರಿಂದ 3 ಚಮಚ ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಎಣ್ಣೆ ಬಿಸಿಯಾಗಿದ ನಂತರ ಮ್ಯಾರಿನೇಟ್ ಮಾಡಿ ತೊಗೊಂಡಿರುವಂಥ ಚಿಕನನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ನಾವು ಇದಕ್ಕಿನ್ನೇನು ಸೇರಿಸ್ಕೊಳ್ಳೋದಿಲ್ಲ. ಆಲ್ರೆಡಿ ಉಪ್ಪು ಖಾರ ಎಲ್ಲ ಸೇರಿಸ್ಕೊಂಡಿರೋದ್ರಿಂದ ಏನೂ ಸೇರಿಸ್ಕೊಳ್ಳೋದಿಲ್ಲ. ನೋಡಿದ್ರಲ್ಲ, ಇವಾಗ ಚಿಕನ್ ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಇದರಲ್ಲಿರೋ ಮಸಾಲೆ ಕೂಡ ಎಲ್ಲ ನೀಟಾಗಿ ತೆಗೆದು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೌಟ್ ತಗೊಂಡು, ಏಕೆಂದರೆ ಬೇಗನೆ ಇದು ಸೀದೋಗ್ಬಿಡುತ್ತೆ ಮಸಾಲೆ ಎಲ್ಲ ಸೇರಿಸ್ಕೊಂಡಿರೋದ್ರಿಂದ. ಹಾಗಾಗಿ ಆದಷ್ಟು ಅವಾಗವಾಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬಿಡೋಣ. ಅಂದರೆ ಸುತ್ತ ನೀರು ಬಿಟ್ಕೊಳ್ಳೋ ತನಕ ಬಿಡೋಣ. ನೋಡಿ, ನೀರು ಚೆನ್ನಾಗಿ ಬಿಟ್ಕೊಂಡಿದೆ. ಇವಾಗ ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡೋದ್ರಿಂದ ನಮಗೆ ಚಿಕನ್ ಸೀದೋಗೋದಿಲ್ಲ. ಹಾಗಾಗಿ ಅವಾಗವಾಗ ಮಿಕ್ಸ್ ಮಾಡ್ಕೊತಾನೆ ಇರಬೇಕಾಗುತ್ತೆ. ಮತ್ತು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ನೋಡಿ, 10 ನಿಮಿಷದ ನಂತರ ಸುತ್ತು ಎಣ್ಣೆ ಬಿಟ್ಕೊಂಡಿದೆ, ಚೆನ್ನಾಗೂ ಕೂಡ ಫ್ರೈ ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಸಣ್ಣ ಗ್ಲಾಸಲ್ಲಿ ಒಂದೆರಡು ಗ್ಲಾಸ್ ನೀರನ್ನು ಸೇರಿಸ್ಕೊಳ್ಳೋಣ. ನಿಮ್ಗೆ ಇಷ್ಟ ಇದ್ದರೆ ಒಂದು 3 ಗ್ಲಾಸು ಸೇರಿಸ್ಕೋಬೋದು. ಆದರೆ ನಾನು ಸ್ವಲ್ಪ ಫ್ರೈ ಥರ ಮಾಡ್ತಾಯಿರೋದ್ರಿಂದ ಒಂದೆರಡು ಗ್ಲಾಸ್ ನೀರನ್ನು ಸೇರಿಸ್ಕೊಂಡು ಇವಾಗ ಚಿಕನ್ ಎಲ್ಲ ಬೇಯಿಸ್ಕೊಳ್ಳೋಣ. ಮತ್ತೊಂದು ಕಡೆ ನಾನು ಚಪಾತಿಯನ್ನು ಬೇಯಿಸ್ಕೊತಾ ಇದ್ದೀನಿ. ಅಂದರೆ ಸ್ವಪ್ನ ಚಪಾತಿ ಲಟ್ಟಿಸ್ತಾ ಇದ್ಲು. ಇನ್ನು ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಇಷ್ಟೊತ್ತಿಗಾಗಲೇ 10:30 ಆಗಿಬಿಟ್ಟಿದೆ ಟೈಮು ಅಂತ ಹೇಳಿ ನಾನು ಚಪಾತಿ ಸುಟ್ಕೊತಾ ಇದ್ದೀನಿ, ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಚಪಾತಿ ಕೂಡ ರೆಡಿ ಆಗ್ತಾಯಿದೆ. ಇನ್ನು ಚಿಕನ್ನು ಕೂಡ ಚೆನ್ನಾಗಿ ಸಾಫ್ಟಾಗಿ ಬೆಂದೋಗಿತ್ತು. ಇನ್ನು ಈ ಟೈಮಲ್ಲಿ 10 ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು 2ರಿಂದ 3 ರೆಂಬೆ ಕರಿಬೇವು ಸೊಪ್ಪು, ಹಾಗೆ ಚಿಕನ್ ಮಸಾಲ 1.5 ಚಮಚ ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಜಸ್ಟ್ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗಬೇಡಿ, ಏಕೆಂದರೆ ಈ ಹಸಿಮೆಣ್ಸಿನ್ಕಾಯಿ ಸ್ಮೆಲ್ಲಾಗಿರ್ಬೋದು, ಆದರೆ ಆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಕಡೆ ಎಲ್ಲ ಮಳೆ ಬರ್ತಾ ಇರೋದ್ರಿಂದ ತುಂಬಾ ಚೆನ್ನಾಗಿ ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಚಿಕನ್ ಮಸಾಲೆಯಿಂದ ಒಳ್ಳೆ ಫ್ಲೇವರ್ ಇರುತ್ತೆ, ಹಾಗೆ ಒಳ್ಳೆ ಘಮ ಅಂತ ಸ್ಮೆಲ್ ಇರುತ್ತೆ.
ಇವಾಗ ಚಿಕನ್ ಗ್ರೇವಿ ರೆಡಿ ಆಗಿಬಿಟ್ಟಿದೆ. ಚಿಕನ್ ಫ್ರೈ ಸ್ಟವನ್ನು ಆಫ್ ಮಾಡಿಬಿಟ್ಟು ಮತ್ತು ಅದೇ ಬೇರೆ ಕಡಾಯಿ ತೊಗೋಣ. ಕಡಾಯಿಗೆ ಕಬಾಬ್ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಸೇರಿಸ್ಕೋಣ. ನಮಗೆ ಕಬಾಬ್ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆಯನ್ನು ಸೇರಿಸ್ಕೋಣ. ಸೇರಿಸ್ಕೊಂಡ್ಬಿಟ್ಟು ಇವಾಗ ನಾವು ಫ್ರಿಜ್ಜಿನ ತೆಗೆದಿರುವಂಥ ಫ್ರಾನ್ಸನ್ನು ಸೇರಿಸ್ಕೊಳ್ಳೋಣ. ಎಣ್ಣೆಗೆ ಡೈರೆಕ್ಟಾಗಿ ಸೇರಿಸ್ಕೊತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ನಾವು ಬಿಟ್ಟಿದ ತಕ್ಷಣ, ಎಣ್ಣೆಗೆ ಬಿಟ್ಟಿದ ತಕ್ಷಣ ಅದಾಗದೇ ಮೇಲೆ ಬಂದುಬಿಡ್ತಾ ಇದೆ. ಆ ಥರ ಮೇಲೆ ಬಂದರೆ ರೆಡಿಯಾಗಿಬಿಟ್ಟಿದೆ ಅಂತ ಅರ್ಥ. ಆದಷ್ಟು ಸ್ವಿಮ್ಮಲ್ಲೇ ಇಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಡ್ರೀ ಫ್ರೈ ಮಾಡ್ಕೊಳ್ಳೋವಾಗ ಸಿಮ್ಮಲ್ಲೇ ಇಕ್ಕೊಂಡು ಡ್ರೀ ಫ್ರೈ ಮಾಡ್ಕೊಳ್ಳಿ, ಏಕೆಂದರೆ ಇದು ತುಂಬಾ ಸಿಡಿ ಸಿಡಿ ಅಂತ ಸಿಡಿತಾ ಇರುತ್ತೆ. ಹಂಗಾಗಿ ಸಿಮ್ಮಲ್ಲೇ ಇಕ್ಕೊಂಡು ಮಾಡ್ಕೋಬೇಕಾಗತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ತೆಗಿಯೋಣ. ತೆಗೆದ್ಬಿಟ್ಟು ಮತ್ತು ಇರೋದೆಲ್ಲ ಇದೇ ಸೇಮ್ ಪ್ರೋಸೆಸ್ಸಲ್ಲೇ ಮಾಡ್ಕೋಬೇಕಾಗುತ್ತೆ. ಪ್ರಾನ್ಸ್ಗೆ ನಾವೆಷ್ಟು ಸೇರಿಸ್ಕೊತಾ ಇದ್ದೀವೋ France ಕಬಾಬು ಇದನ್ನೆಲ್ಲ ಇದೇ ಸೇಮ್ ಪ್ರೋಸೆಸ್ಸಲ್ಲೇ ಮಾಡ್ಕೋಬೇಕಾಗತ್ತೆ. ಈಸಿಯಾಗೇ ಮಾಡ್ಕೋಬೋದು. ಮಾಮೂಲಿ ನಾವು ಕಬಾಬ್ ಹೆಂಗೆ ಮಾಡ್ತೀವೋ ಅದೇ ಥರ ಮಾಡ್ಕೊಳ್ಳೋದು, ಆದರೆ ಸ್ವಲ್ಪ ಸ್ವಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ನೋಡಿ ಎಲ್ಲ ರೆಡಿಯಾಗಿದೆ. 1/4 kg ಕಬಾಬು, ಅಂದರೆ 1/4 kg ಫ್ರಾನ್ಸಲ್ಲಿ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಇಷ್ಟ ಆಗಿತ್ತು. ಇನ್ನು ಕಬಾಬ್ ರೆಡಿಯಾಗಿದೆ ನೋಡಿ, ಮುಟ್ಕೊಂಡು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿತ್ತು. ಸಾಫ್ಟಾಗೆ ತುಂಬಾ ಚೆನ್ನಾಗಿ ಬಂದಿತ್ತು, ಒಳ್ಳೆ ಕ್ರಂಚಿಯಾಗಿತ್ತು. ನಾನು ತಿನ್ನಲ್ಲ, ನನಗೇನು ಇಷ್ಟ ಆಗಲ್ಲ, ಆದರೆ ಮುಟ್ಕೊಂಡು ನೋಡ್ತಾಯಿದ್ರೆ ಒಳ್ಳೆ ಕ್ರಂಚಿನೆಸ್ ಆಗಿತ್ತು. ಇನ್ನು ಭಾನುವಾರದ ಸ್ಪೆಷಲ್ ಅಂತ ಹೇಳಿ ಚಿಕನ್ ಫ್ರೈ, ಹಾಗೆ ಚಪಾತಿ ಮತ್ತು ಬ್ರೌನ್ ರೈಸು, ಹಾಗೆ France ಕಬಾಬು ಇಷ್ಟೆಲ್ಲ ರೆಡಿಯಾಗಿತ್ತು. ನಾನು ಸರ್ವ್ ಮಾಡ್ಕೊಂಡಿದ್ದೆ. ಅಲ್ಲಿಗೆ ಬಂಟು ಚಿಂಟುಗಂತೂ ಮನಸ್ಸೇ ಇರ್ತಾಯಿಲ್ಲ, ಬೇಗ ತಿಂದ್ಬಿಡ್ಬೇಕು ಅವನು. ಅವ್ನು ಇಷ್ಟಪಟ್ಟು ತರಿಸ್ಕೊಂಡಿದ್ದಿದೆ ಫಸ್ಟ್ ಟೈಮು. ಇನ್ನು 3 ಗಂಟೆ 4 ಗಂಟೆಗೆ ಇನ್ನು ಎಲ್ಲೋ ಪಾರ್ಟಿಗೆ ಹೋಗಬೇಕು ಅಂತ ಹೇಳಿದ್ದಕ್ಕೆ ನಾನೆಲ್ಲ ರೆಡಿ ಮಾಡಿಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ರೆಡಿ ಆಗೋಷ್ಟೊತ್ತಿಗೆ 6 ಗಂಟೆ ಆಗೇ ಹೋಯಿತು. ಇನ್ನು 6 ಗಂಟೆಯಲ್ಲಿ ರೆಡಿ ಆಗಿಬಿಟ್ಟು ಆನ್ the way ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಒಂದು ಬಕ್ಕೆ ತೊಗೊಂಡು ಹೋಗೋಣ ಅಂತ ಹೇಳಿ ಒಂದು ಬಕ್ಕೆ ತೊಗೊಂಡ್ವಿ. ಆ್ಯಕ್ಚುಲಿ ಪಾರ್ಟಿ ಅಂತ ಹೇಳ್ತಾ ಇದ್ದೀನಲ್ಲ, ಇವರು ಆಫೀಸವ್ರ ಕಡೆಯಿಂದ ಯಾರ್ದೋ ಅವ್ರ ಕಸ್ಟಮರ್ದು ಯಾರ್ದೋ ಬರ್ತ್ಡೇ, ಅವ್ರ ಮೊಮ್ಮಗಂದು ಬರ್ತ್ಡೇ ಇದೆ ಅಂತ ಹೇಳಿದರು. ಹಾಗಾಗಿ ಬರ್ತ್ಡೇ ಪಾರ್ಟಿಗೆ ಹೋಗಿದ್ವಿ. ನೋಡಿದ್ರಲ್ಲ, ನನಗಂತೂ ಅಲ್ಲಿ ಫ್ಲವರ್ಸ್ ಎಲ್ಲ ನೋಡಿದ್ರೆ ನಂಗೆ ತುಂಬಾ ಖುಷಿ ಅನ್ನಿಸ್ತು. ನನಗೆ ಯಾಕೋ ಯಾವುದೇ ಹೂವು ನೋಡಿದ್ರೂ ತುಂಬಾ ಇಷ್ಟ ಆಗುತ್ತೆ. ಕಲರ್ಸ್ ಕಲರ್ಸ್ ಹೂವು ಅಂತೂ ನೋಡಿದ್ರೆ ನಾನು ಯಾವಾಗೂ ದೇವ್ರಿಗೆ ಜಾಸ್ತಿ ಜಾಸ್ತಿ ಹೂವು ತೊಗೊಬರ್ತಾಯಿದ್ದೆ. ಆದರೆ ಇಲ್ಲಿ ಹೂವು ತುಂಬಾ ಕಷ್ಟ ಬಿಡಿ, ಇಲ್ಲಿ ಹೂವು ಸಿಗೋದೇ ಇಲ್ಲ, ಜಾಸ್ತಿ ಕಷ್ಟ. ಬಿಸಿಲಿಗೆ ಇಲ್ಲಿ ಹೂವು ಜಾಸ್ತಿ ಹೊತ್ತಿರಲ್ಲ. ಹಾಗಾಗಿ ಒಂದು ಬಕ್ಕೆ ತೊಗೊಂಡ್ವಿ. ನೋಡಿದ್ರಲ್ಲ, ಇದೇ ಬಕ್ಕೆ ತೊಗೊಂಡಿದ್ದು ನಾವು, ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೆನಲ್ಲ ಆ ಬಕ್ಕೆ ತೊಗೊಂಡು ನನಗಿನ್ನೂ ಈ ಬಕೆಸ್ ಎಲ್ಲ ತುಂಬಾ ಇಷ್ಟ ಆಯಿತು. ಎಲ್ಲವನ್ನು ಒಂದು ಸಲ ನೋಡಿಬಿಟ್ಟು ಸ್ವಲ್ಪ ವೀಡಿಯೋ ಶೂಟ್ ಮಾಡಿಕೊಂಡೆ. ಹಾಗೆ ಇನ್ನು ಸ್ವಲ್ಪ ಮುಂದಕ್ಕೆ ಹೋದರೆ ಪ್ಲಾಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ನನಗೆ ಅನ್ನಿಸ್ತು, ಆಹಾ ಪ್ಲಾಂಟ್ಸ್ಗೆಲ್ಲ ಇಲ್ಲಿ ಬರಬೇಕಾಗಿತ್ತು, ಎಷ್ಟು ಚೆನ್ನಾಗಿದೆ ಪ್ಲಾಂಟ್ಸು ಅನ್ನಿಸ್ತು. ಇನ್ನು ಪ್ಲಾಂಟ್ಸ್ ಎಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಆದರೆ ನಾನು ಫೋನ್ ತಂದಿರಲಿಲ್ಲ. ನಮ್ಮ ಮನೆಯವ್ರ ಫೋನಿಂದ ಮಾಡಿದ್ರಿಂದ ಅವ್ರ ಫೋನಲ್ಲಿ ಎಲ್ಲೆಲ್ಲಿರುತ್ತೋ ವೀಡಿಯೋಸ್ ಸರಿಯಾಗಿ ಸಿಗಲಿಲ್ಲ. ಇನ್ನು ನಾನು ಬರ್ತ್ಡೇ ಪಾರ್ಟಿಗೆ ಹೋದೆ, ಬಟ್ ಅಲ್ಲಿ ಶೂಟ್ ಮಾಡ್ಕೋಣ ಅಂದ್ಕೊಂಡು ವೀಡಿಯೋ ಯಾಕೋ ಬೇಡ ಅನ್ನಿಸ್ತು. ಅವ್ರ ಪರ್ಸ್ನಲೆಲ್ಲ ನಾವು ಯಾಕೆ ವೀಡಿಯೋ ಮಾಡ್ಕೋಬೇಕು ಅನ್ನಿಸ್ತು. ಇನ್ನು ಹಂಗಾಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇನ್ನು ಮನೆಗೆ ಬಂದುಬಿಟ್ವಿ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇನ್ನು ನಾನು ಸಿಂಪಲ್ಲಾಗೆ ಒಂದು ಸ್ಯಾರಿ ಹಾಕ್ಕೊಂಡು ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗಿದ್ದೆ ಅಷ್ಟೇ. ನಾನೇನು ಜಾಸ್ತಿ ರೆಡಿ ಆಗೋಕ್ಕೆ ಹೋಗಲ್ಲ, ಸಿಂಪಲಾಗಿ ರೆಡಿ ಆಗ್ತೀನಿ ಯಾವಾಗ್ಲೂ. ರೆಡಿ ಆಗಿಬಿಟ್ಟು ಇನ್ನು ಅಲ್ಲೇ ಲಂಚೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ 9:45 ಹಂಗೆ ಆಗಿತ್ತು ರಾತ್ರಿ. ಇನ್ನು ಬರ್ತಾ ಬರ್ತಾ ರೋಡಲ್ಲಿ ಇನ್ನು ಸೋಮವಾರದಿಂದ ಸ್ನ್ಯಾಕ್ಸ್ ಬೇಕು ಮಕ್ಕಳಿಗೆ. ಇನ್ನು ಫ್ರೂಟ್ಸ್ ಎಲ್ಲ ನೋಡಿದ್ರೆ ನನಗೂ ಸ್ವಲ್ಪ ಇಷ್ಟ ಆಗುತ್ತೆ, ಮನೆಗೆ ಎಲ್ಲರೂ ತಿಂತಾರೆ ಅಂತ ಹೇಳಿ ಸ್ವಲ್ಪ ಫ್ರೂಟ್ಸ್ ತೊಗೊಂಡೆ. ಆದರೆ ಅದರಲ್ಲಿ ಸ್ಪೆಷಲ್ ಅಂದರೆ ಈ ಖರ್ಜೂರ ನೋಡಿದ್ರಲ್ಲ, ಇದು ನಾವು ಒಣ ಖರ್ಜೂರ ಮಾತ್ರ ನೋಡಿರ್ತೀವಿ, ಮತ್ತು ಸ್ವಲ್ಪ ಸಾಫ್ಟಾಗಿರೋ ಖರ್ಜೂರ. ಆದರೆ ಇದು ಹಸಿ ಖರ್ಜೂರ. ಹಸಿ ಖರ್ಜೂರ ಆಗಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿರುತ್ತೋ. ಹಾಗೆ ನಾವು ಚಾಕುವಲ್ಲಿ ಕುಯ್ಬೋದು ಅಥವಾ ಈ ಥರ ಮಾಡಿದ್ರೂ ಕೂಡ ಬರುತ್ತೆ. ನಾನಿವಾಗ ಒಂದು ಚಾಕುವಲ್ಲಿ ಕಟ್ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸ್ವೀಟಾಗಿ ಹಂಗೆ ಸ್ವಲ್ಪ ಒಗ್ರು ಥರ ಚೆನ್ನಾಗಿರುತ್ತೆ. ಆದರೆ ತುಂಬ ಹೆಲ್ತ್ಗೂ ಕೂಡ ಒಳ್ಳೆಯದಂತೆ. ಈ ಕಡೆ ಸೀಸನ್ ವೈಸು ಈ ಥರ ಫ್ರೂಟ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ಇದು ಬಂದುಬಿಟ್ಟು ಇಲ್ಲಿ 1/4 kg 50 ರೂಪಾಯಿ ಇರುತ್ತೆ. ನಾನು ಒಂದು 1/4 kg ತೊಗೊಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮಕ್ಕಳು ಕೂಡ ಇಷ್ಟ ಆಗುತ್ತೆ. ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆದರೆ ಇನ್ನೂ ಸ್ವಲ್ಪ ರೆಡ್ಡಾಗಿ ಬರ್ತವೆ. ಇನ್ನು ನಾನು ವೆಯ್ಟ್ ಲಾಸ್ ಪೌಡರ್ ಅಂತ ಹೇಳಿದ್ನಲ್ಲ, ಅದೇ ಜೀನಿ ಪೌಡರು. ತುಂಬಾ ಎಲ್ಲರೂ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಜೀನಿ ಪೌಡ್ರ್ ತಗೊತಾನೆ ಇರ್ತಾರೆ. ಹಾಗೆ ಜೀನಿ ಇದು ಮಾಡ್ಕೊಂಡು ಗಂಜಿ ಮಾಡ್ಕೊಂಡು ಕುಡಿತಾ ಇರ್ತಾರೆ. ನೋಡಿ, ಇದು ನನ್ನ ತಂಗಿ ಇದನ್ನು ಕುಡಿದ್ಬಿಟ್ಟು 2 kg ಕಮ್ಮಿ ಆಗಿದ್ದಾಳಂತೆ. ಹಾಗಾಗಿ ಒಂದು ಸ್ವಲ್ಪ ವೀಡಿಯೋ ಮಾಡಿ ಕಳಿಸು, ಆದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಕೇಳಿದ್ರೆ ಕಮೆಂಟ್ ಹಾಕಿದ್ರೆ ಖಂಡಿತ ನಾವು ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ತುಂಬಾ ಐಟಮ್ಸ್ ಹಾಕಿದ್ದಾಳೆ ಅವಳು. ಇದನ್ನೆಲ್ಲ ನನಗೆ ಇಲ್ಲಿ ಸಿಗೋದಿಲ್ಲ, ಅಂದರೆ ಈ ಕಡೆ ಇಷ್ಟೆಲ್ಲ ವೆರೈಟಿ ಸಿಗೋಲ್ಲ. ಹಂಗಾಗಿ ನನಗೆ ಒಂದು ವೇಳೆ ಅವಳು ಕೊರಿಯರ್ ಮಾಡ್ತೀನಿ ಅಂತ ಹೇಳಿದ್ದಾಳೆ. ಕೊರಿಯರ್ ಮಾಡಿದ್ರೆ ಅಥವಾ ಅಮ್ಮನಿಗೇನಾದರೂ ಸಿಕ್ಕಿದ್ರೆ ನಮ್ಮ ಗೌರಿಬಿದನೂರಲ್ಲಿ ತರಿಸ್ಬಿಟ್ಟು ನಾನು ಕೂಡ ಇದನ್ನು ವೀಡಿಯೋದಲ್ಲಿ ತೋರಿಸ್ತೀನಿ. ಇದಕ್ಕೆ ಎಲ್ಲ 30 ಐಟಮ್ಸ್ ಹಾಕಿದ್ದೀನಿ ಅಂತ ಹೇಳಿದ್ಲು. ರಾಗಿ ಎಲ್ಲ ಸೇರಿಸ್ಕೊಂಡು 30 ಐಟಮ್ಸು. ಹಾಗೆ ತುಂಬಾ ಚೆನ್ನಾಗಿತ್ತು. ಅವಳು ಗಂಜಿ ಮಾಡಿದಾಳೆ ಅಂತ ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಮಿಷಿನ್ಗೆ ಹಾಕ್ಸ್ಕೊಬಂದಿದ್ದಾಳೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಎಲ್ಲ ಚೆನ್ನಾಗಿ ತೊಳೆದು ಒಣಗಿಸಿ ಫ್ರೈ ಮಾಡಿಬಿಟ್ಟು ಮತ್ತು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎತ್ಕೊಂಡೋಗಿ ಮಿಷಿನ್ಗೆ ಹಾಕ್ಸ್ಕೊಂಬರೋ ಅಷ್ಟೊತ್ತಿಗೆ 5 kg ಹಿಟ್ಟು ಬಂದಿತ್ತಂತೆ. ಆದರೆ ನಾವು ಜೀನಿ ಪೌಡರ್ ಅಂಗಡಿಯಿಂದ ತಗೊಳ್ಳೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಾವೇ ಮಾಡ್ಕೋಬೋದು, ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅಂತ ಅಂದ್ಕೊಂಡು ಅವಳು ಈ ಥರ ಮಾಡ್ಕೊಂಡಿದ್ದಾಳೆ. ತುಂಬಾ ಚೆನ್ನಾಗಿ ಬಂದಿತ್ತು. ಸ್ಮೆಲ್ಲು ಕೂಡ ಅಷ್ಟೇ ತುಂಬಾ ಟೇಸ್ಟಿಯಾಗಿತ್ತು. ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿತ್ತು. ಒಳ್ಳೆ ಪರಿಮಳ ಅಂತ ಹೇಳ್ಬೋದು ಅಂತ ಹೇಳ್ತಾಯಿದ್ಲು. ಹಾಗೆ ಇದನ್ನು ಗಂಜಿ ಕೂಡ ಮಾಡಿ ತೋರಿಸಿದಾಳೆ. 2 ಚಮಚ ಹಿಟ್ಟನ್ನು ಸೇರಿಸ್ಕೊಂಡಿದ್ದಾಳೆ. ಅದಕ್ಕೆ ತಕ್ಕನಾಗೆ ರುಚಿಗೆ ತಕ್ಕನಾಗೆ ಉಪ್ಪನ್ನು ಸೇರಿಸ್ಕೊಂಡು ಅದಕ್ಕೆ ಒಂದೆರಡು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದಾಳೆ. ಸೇರಿಸ್ಕೊಂಡು ನೀಟಾಗಿ ಗಂಟೆಲ್ಲೂ ಇಲ್ದಂಗೆ ಮಿಕ್ಸ್ ಮಾಡ್ಕೊಂಡಿದ್ದಾಳೆ.
ಗಂಟೇನೂ ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಗಂಜಿ ಮಾಡ್ಕೊತಾ ಇದ್ದಾಳೆ. ಆದಷ್ಟು ಗಂಜಿ ಮಾಡ್ಕೊಳ್ಳೋವಾಗ ಇದೇ ಥರ ತಿರುಗಿಸ್ಕೋಬೇಕಾಗತ್ತೆ, ಇಲ್ಲಾಂದರೆ ಗಂಟು ಬಂದುಬಿಡುತ್ತೆ. ನಿಮಗೇನಾದರೂ ಇದು ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಹಾಕಿ, ನಾನು ಇದು ಯಾವ ಥರ ಮಾಡೋದು ಅಂತ ಹೇಳಿ ವಿಡಿಯೋ ಗ್ಯಾರಂಟಿ ನಾನು ಅಪ್ಲೋಡ್ ಮಾಡ್ತೀನಿ. ಏಕೆಂದರೆ ನನಗೆ ಇವೆಲ್ಲ ಸಿಗಬೇಕು, ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನೋಡಿ, ಚೆನ್ನಾಗಿ ರೆಡಿ ಆಗಿದೆ ಇದು. ಇವಾಗ ಸ್ವಲ್ಪ ಕುದಿಸ್ಕೋಣ, ಗಂಟೇನು ಬರಲ್ಲ. ಇಷ್ಟು ಬಂದರೆ ಇನ್ನು ಗಂಟು ಬರಲ್ಲ. ಇವಾಗ ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಕುದಿಸ್ಕೊಂಬಿಟ್ಟು ಒಂದೆರಡು ನಿಮಿಷದ ನಂತರ ಸ್ಟವನ್ನು ಆಫ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಗಟ್ಟಿನೂ ಇಲ್ಲ, ತುಂಬ ನೀರು ಇಲ್ಲ. ಇವಾಗ ಸ್ಟವನ್ನು ಆಫ್ ಮಾಡೋಣ. ಸ್ಟವನ್ನು ಆಫ್ ಮಾಡಿಬಿಟ್ಟು ನಾವು ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ತಾ ಇದ್ಲು. ನಿಮಗೂ ಕೂಡ ಬೇಕಿದ್ರೆ ಖಂಡಿತ ಕಮೆಂಟ್ ಮಾಡಿ, ನಾನು ಕೂಡ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಇದನ್ನು ನಾವು ಹಾಲಲ್ಲೂ ಕೂಡ ಮಾಡ್ಕೋಬೋದು, ಹಾಗೆ ಬೆಲ್ಲ ಕೂಡ ಸೇರಿಸ್ಕೋಬೋದು. ಸಕ್ಕರೆ ಇದು ಉಪ್ಪು ಬದಲಾಗಿ ಬೆಲ್ಲ ಕೂಡ ಸೇರಿಸ್ಕೋಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ thank you.